ಹರಿ ಓಂ. ಹಾಯ್ ಫ್ರೆಂಡ್ಸ್, ವೀರು ಕಂಪ್ಯೂಟರ್ ಕ್ಲಾಸ್ಗೆ ಸ್ವಾಗತ. ಹೇಗಿದ್ರೆ ಎಲ್ಲರೂ? ನಾವು ಚೆನ್ನಾಗಿದ್ದೀವಿ, ನೀವು ಹೇಗಿದ್ದೀರ ಅಂತ ಕಮೆಂಟ್ ಬಾಕ್ಸ್ನಲ್ಲಿ ತಿಳಿಸಿರಿ. ಇವತ್ತಿನ ವಿಷಯ ಬಂದು, ಬೆಳಗ್ಗೆ ಒಂದು ನಮ್ಮ ನೇಕಾರ ಬಾಂಧವರದ ಒಂದು ವಿಡಿಯೋ ಹಾಕಿದ್ವಿ. ಅದು ನೋಡಿ ನಮ್ಮ ಮನಸ್ಸಿಗಂತೂ ಭಾಳ ನೋವಾತು. ಅವ್ರ ಮಕ್ಕಳಿಗೆ ವಿದ್ಯಾಭ್ಯಾಸ ಕಲಿಸ್ಬೇಕಾದ್ರೆ ಎಷ್ಟು ಕಷ್ಟಪಡ್ತಾರೆ. ಅವ್ರ ಮಕ್ಕಳು ಶಾಣ್ಯರಿದ್ದರೂ ಅವ್ರು ಮುಂದೆ ಕಲಿಸುವಂಥ ಪರಿಸ್ಥಿತಿ ಅವ್ರಿಗೆ ಇರೋದಿಲ್ಲ. ಅದಕ್ಕೆ ನಮ್ಮ ನೇಕಾರ ಕಷ್ಟಗಳನ್ನ ನಿಮ್ಮ ಮುಂದಿಟ್ಟಿದ್ದೀನಿ. ಸೊ ನೋಡಿ ನೋಡಿ ಇದನ್ನು ಮಾಡಿರಿ ಅಂತ ಹೇಳತ್ತೀನಿ. ಓಕೆ, ಇವತ್ತಿನ ವಿಷಯ ಬಂದು ಒಂದು ಪುಟ್ಟ ಕಥೆಯೊಂದಿಗೆ ಶುರು ಮಾಡೋಣ. ಒಂದು ಊರಲ್ಲಿ ನಾಲ್ಕು ಜನ ಫ್ರೆಂಡ್ಸ್ ಇರ್ತಾರೆ. ಅವ್ರು ನಾಲ್ಕು ಜನ ಒಟ್ಟಾಗಿನ ಕೂಡಿ ಆಪ್ತ ಮಿತ್ರರಾಗಿ ಒಬ್ಬರನ್ನೊಬ್ಬರು ಬಿಟ್ಟು ಇರತ್ತಿದ್ದಿಲ್ಲ. ಅಷ್ಟು ಒಳ್ಳೆ ಫ್ರೆಂಡ್ಸ್, ಸಮಾಜದ ಒಂದು ಮಾದರಿಯಾಗಿ ಇರ್ತಾರಂತ ಹೇಳ್ಬೋದು. ಒಬ್ಬವನಿಗೆ ಒಂದು ಮುಂದೆ ಕಾಲ ಗತಿಸಿದ ಹಾಗೆ ಒಬ್ಬನಿಗೆ ಏನಾಗ್ಬಿಡುತ್ತಪ್ಪ ಅಂದ್ರೆ, ಅವನ ಸಾವು ಸಮೀಪ ಬರ್ತೈತಿ ಅಂತಂದು ಹಿಂದಕ್ಕೆಲ್ಲ ಆಕಾಶವಾಣಿ ನುಡಿತೈತಿ ಅಂತ ಹೇಳ್ತಿದ್ರಂತ. ಏನೋ ನಮಗೂ ಗೊತ್ತಿಲ್ಲ, ಆಕಾಶವಾಣಿ ಹೇಳ್ತು ಆಕಾಶವಾಣಿ ಹೇಳ್ತು ಅಂತ ಹೇಳ್ತಿದ್ರೆ ನಮಗೂ ತಿಳ ಗೊತ್ತಿಲ್ಲ, ಯಾರೋ ಬೇರೆದವ್ರು ಹೇಳಿದ್ದನ್ನ ನಿಮ್ಮ ಮುಂದೆ ಹೇಳ್ತಾ ಇದ್ದೀನಿ ಅಷ್ಟೆ. ಈಗ ಅವಾಗ ನೋಡಿ ಫ್ರೆಂಡ್ಸ್, ಹುಟ್ಟಿದ ಮೇಲೆ ಮನುಷ್ಯ ಸಹಜ ಸ್ಥಿತಿಯೊಳಗೆ ಸಾವು ಅದು ಯಾವಾಗ ಬರುತ್ತಂತ ಹೇಳೋಕ್ಕಾಗೋದಿಲ್ಲ. ಇದು ನಮ್ ನಿಮಗೂ ಗೊತ್ತು, ನನಗೂ ಗೊತ್ತು. ಆದ್ರೆ ಸಾಯೋದಂತೂ ನಿಶ್ಚಿತ. ಹಾಗಾಗಿ ಅವನು ಮುಂಚಿತವಾಗಿ ಗೊತ್ತಾತ್ರಂದ್ರೆ ಅವಂಗ ಏನಾಗುತ್ತೆ, ಮನ್ಸಿಗೆ ಭಾಳ ಒಂಥರ ಕೆಟ್ಟ ಅನ್ನಿಸ್ಬಿಡುತ್ತೆ. ಏನಪ್ಪ ನಾನು ಸತ್ತೋಗ್ಬಿಡ್ತೀನಲ್ಲ ಅಂತಂದೆ. ಆ ಮೂರು ಜನನ ಬಿಟ್ಟಿರೋದು ಅವಂಗ ಕಷ್ಟ ಆಗತ್ತೆ ಮಿತ್ರರನ್ನ. ಅವ ಮೂರು ಜನರ ಬಳಿಗೆ ಹೋಗ್ತಾನ, ಕೇಳ್ತಾನ, ಅವ್ರ ಒಬ್ಬೊಬ್ರಿಗೆ ಒಬ್ಬೊಬ್ರಿಗೆ ಕೇಳ್ತಾನ, ನನ್ನ ನಾನು ಸಾ ಸತ್ತೋಗ್ಬಿಡ್ತೀನಿ ಮತ್ತು ನನ್ನ ಜೊತೆ ಬರ್ತೀಯೇನೋ ಮತ್ತು ಅಂತಂದು ಕೇಳ್ತಾನಂತ. ಅವಾಗ ಇಲ್ಲ, ನಾ ಬರೋದಿಲ್ಲ, ನಾನೇನು ಮಾಡ್ತೀನಿ, ನೀ ಸತ್ತ ಮೇಲೆ ನಿನ್ನ ಕಟ್ಗೆ ಖರ್ಚು, ನಿನ್ನ ವಸ್ತ್ರದ ಖರ್ಚು, ನಿನ್ನ ಕುಂಕುಮ ಅರಿಶಿನ ಏನೇನು ತರಬೇಕಾಗಿರ್ತೈತಲ್ಲ ಅದನ್ನಷ್ಟು ನಾನೇ ನೋಡ್ಕೋತೀನಿ, ಏನೂ ನೀ ಬೇಜಾರು ಮಾಡ್ಕೋಬೇಡ ಅಂತ ಹೇಳ್ತಾನೆ. ಅವ್ನಿಗೆ ಇನ್ನಷ್ಟು ದುಃಖ ಆಗ್ಬಿಡ್ತದೆ, ಏನಪ್ಪ ನಾ ಇನ್ನೂ ಸತ್ತೇ ಇಲ್ಲ ಅಷ್ಟು ಅದಕ್ಕಿಂತ ಮುಂಚೆಗೆ ಅವ ಹೇಳ್ತಾನೆ ನನಗಂತಂದು ಹತ್ಕೊಂಡು ಮನಸ್ಸಿಗೆ ತನ್ನಷ್ಟು ತಾನೇ ಸಮಾಧಾನ ಮಾಡ್ಕೊಂಡು ಎರಡನೇ ಗೆಳೆಯನ ಹತ್ರ ಹೋಗ್ತಾನ. ನೀನು ಅವನಂತೂ ಹಿಂಗೆ ಹೇಳ್ಯಾನಲ್ಲ, ಇವ ಏನು ಹೇಳ್ತಾನ ಅವಂಗೊಂದು ಕ್ಯೂರಿಯಾಸಿಟಿ. ಹಂಗಾರೆ ಏನು ಹೇಳ್ಬೋದಂದ್ರೆ ಎರಡನೇ ಫ್ರೆಂಡ್ ಹೇಳ್ತಾನ, ನೀನು ಅವ ಹೇಳ್ತಾನಿವ, ನನ್ನ ಬಳಿ ಬರ್ತೀಯ, ನನ್ನ ಸತ್ತ ಸತ್ತ ನಂತರ ನನ್ನ ಜೊತೆ ಬರ್ತೀಯನ ನಾ ಸಾಯುವಾಗ ಅಂತ ಕೇಳಿದ್ರೆ, ಇಲ್ಲ ನಾನು ಬರೋದಿಲ್ಲ, ನಾನೇನು ಮಾಡ್ತೀನಿ ಅಂದ್ರೆ ಸ್ಮಶಾನದ ಹತ್ರ ಮಟ್ಟ ಬರ್ತೀನಿ, ಸ್ಮಶಾನದ ಮಟ್ಟ ಬಂದು ನಿನ್ನ ಕಳಿಸಿ ವಾಪಸ್ ನಾ ಮನೆಗೆ ಬರ್ತೀನಿ ಅಂತ ಹೇಳ್ತಾನಂತ. ಹಾಗಾಗಿ ಅವ್ನು ಮತ್ತಷ್ಟು ಭಾಳ ಮನ್ಸಿಗೆ ನೋವಾಗ್ಬಿಡುತ್ತೆ. ಏನು ಮಾಡ್ಬೇಕಪ್ಪ ಅಂತಂದು ಅವಾಗ ಮೂರನೇದವ್ನ ಗೆಳೆಯನ ಹತ್ರ ಹೋಗ್ತಾನಂತ. ಮೂರನೇ ಗೆಳೆಯದ ಟ್ವಿಸ್ಟ್ ನೋಡ್ರಿ ಕತೆ, ಕೊನೆ ಕ್ಲೈಮ್ಯಾಕ್ಸ್. ವಿಡಿಯೋ ಸ್ಕಿಪ್ ಮಾಡಕ್ಕೆ ಹೋಗ್ಬೇಡ್ರಿ ಫ್ರೆಂಡ್ಸ್, ಸ್ಕಿಪ್ನಲ್ಲಿ ಲಾಸ್ಟ್ ಕ್ಲೈಮ್ಯಾಕ್ಸ್ ಭಾಳ ಟ್ವಿಸ್ಟ್ ಐತಿ ಇದ್ರದ್ದು. ಮೂರನೇ ಗೆಳೆಯ ಏನು ಹೇಳ್ತಾನಪ್ಪ ಅಂತಂದ್ರೆ, ಇಲ್ಲ ಫ್ರೆಂಡ, ನೀ ಎಲ್ಲಿ ಕರಿತೀನೇನ, ನೀನು ಸಾಯೋವರೆಗೂ ಸ್ಥಿತಿಯೊಳಗಿದ್ರೆ ನಾನು ನಿನ್ನ ಒಳಗನ ಬರ್ತೀನಿ, ನೀ ಎಲ್ಲ ಸ್ವರ್ಗದ ಬಾಗಿಲು ಮಟ್ಟ ನೀನು ಬಂದು ಬಿಟ್ಟು ಬರ್ತೀನಿ ಅಂತ ಹೇಳ್ತಾಂತ. ನೋಡಿ ಫ್ರೆಂಡ್ಸ್, ಮೈ ಎಲ್ಲ ಜುಮ್ ಅಂತ ತಾವು ಹೇಳೋದು ಕೇಳಿದ್ರೆ, ನಾ ಹೇಳೋದು ಕೇಳಿದ್ರೆ ನನಗೆ ಒಂಥರ ಇದು ಅನಿಸ್ತೈತಿ ನೋಡಿ. ಹಂಗಾರೆ ಏನಿರ್ಬೇಕು ನೀವೆಲ್ಲ ಅನ್ಕೊಂಡಿರಿ ತಿಳ್ಕಂಗ್ರೆ ಮೂರನೇ ಗೆಳೆಯ ಹೋಗ್ತಾನ, ಹಂಗಾರೆ ಉರಿ ಒಳಗೆ ಬಿದ್ದು ಸತ್ತು ಹೋಗ್ಬಿಡ್ತಾನ ಅಂತ ನೀವು ತಿಳ್ಕೊತೀರಿ. ಬಟ್ ಅದು ಹಂಗಲ್ಲ, ತಿಳ್ಕೊರಿ. ಮನುಷ್ಯನ ಒಂದು ಋತುಮಾನ ಚಕ್ರದೊಳಗೆ ನಡಿಬೇಕಪ್ಪ ಅಂದ್ರೆ ಸತ್ತ ತಕ್ಷಣ ಫಸ್ಟ್ ಬರೋದು ಯಾವತ್ತೂ ಮನ್ಯಾಗಿನ ದುಡ್ಡಾಗಲಿ ಮನ್ಯಾಗಿನ ವಸ್ತು ಅವ ಸತ್ತ ತಕ್ಷಣ ಉಪಯೋಗಿಸೋದಿಲ್ಲ. ಒಂದನೇ ಫ್ರೆಂಡು ಹಣ, ದುಡ್ಡು. ನೆಕ್ಸ್ಟ್ ಎರಡನೇ ಫ್ರೆಂಡು ಹೆಂಡತಿ, ಮಕ್ಕಳು, ಬಂಧು ಮಿತ್ರರು, ಹಿತೈಷಿಗಳು, ಎಲ್ಲ ಬಂಧು ಮಿತ್ರರು, ಫ್ರೆಂಡ್ಸ್ಗಳು. ಗೊತ್ತಾತು ಫ್ರೆಂಡ್ಸ್? ಅವ್ರು ಎಲ್ಲಿ ಮಟ್ಟಕ್ಕೆ ಸಾಧ್ಯ ಐತೆ ಹೋಗಾಕ? ಸ್ಮಶಾನದ ಮಟ್ಟ ಹೋಗ್ತಾರೆ, ರಿಟರ್ನ್ ವಾಪಸ್ ಮನೆಗೆ ಬರ್ತಾರ. ಹಂಗಾರೆ ಮೂರನೇದು ನಾವು ಮಾಡಿದ ಒಳ್ಳೆಯ ಕೆಲಸಗಳು, ಅದ ನಮ್ಮ ಹಿಂದೆ ಬರುತ್ತೆ ಪುಣ್ಯ. ಪುಣ್ಯಗಳ ಒಳ್ಳೆ ಕರ್ಮ, ಕೆಟ್ಟ ಕರ್ಮ ಅಂತ ಎರಡು ಇರ್ತಾವು. ಯಾರು ಒಳ್ಳೆ ಕೆಲಸ ಮಾಡ್ತೀವಿ ಅದು ಪುಣ್ಯವಾಗಿ ನಮ್ಮ ಹಿಂದೆ ಜನ ಏನು ಬರ್ತಾರಲ್ಲ ಅದು ಪುಣ್ಯ ನಮ್ಮ ಸ್ವರ್ಗದ ಬಾಗಿಲ ಮಟ್ಟ ನಮ್ಮನ್ನು ತಲುಪಿಸ್ತೈತಿ. ಇದು ಹೇಳಕ್ಕೆ ನಂಗೆ ಖುಷಿ ಭಾಳ ಆಗತ್ತೆ ನೋಡಿ ಫ್ರೆಂಡ್ಸ್. ಸ್ವಲ್ಪ ಒಳ್ಳೆ ಕೆಲಸ ಮಾಡೋನು. ಈ ಕತೆ ಒಳಗೆ ಮೂರು ಜನ ಫ್ರೆಂಡ್ಸ್ ಅಂದ್ರೆ ನಿಜವಾದ ಫ್ರೆಂಡ್ಸ್ ಅಲ್ಲ ಅವರು. ಹಣ, ಬಂಧು ಮಿತ್ರ, ಆಮೇಲೆ ನೆಕ್ಸ್ಟ್ ಬರೋದು ನಮ್ಮ ಪುಣ್ಯ. ನಮ್ಮ ಪುಣ್ಯ ನೋಡಿ ಇವು ಎರಡೂ ಬರಂಗಿಲ್ಲ ನಮ್ಮ ಹಿಂದೆ, ಪುಣ್ಯ ಮಾತ್ರ ಬರುತ್ತೆ. ಹಂಗಾರೆ ಏನು ಮಾಡೋಣ ನಾವು? ಒಳ್ಳೆ ಕೆಲಸ ಮಾಡೋಣ ಅಂತ ನಮ್ಮ ವಿಡಿಯೋನ ಶುರು ಮಾಡೋಣ. ನೆಕ್ಸ್ಟ್ ಕಂಪ್ಯೂಟರ್ ಕ್ಲಾಸ್ಗೆ ಕ್ಲಾಸಿನ ಸಬ್ಜೆಕ್ಟ್ನ ತೊಗೊಳ್ಳೋಣ. ಹೇಗಿದೆ ಫ್ರೆಂಡ್ಸ್ ಅಲ್ಲ ಕತೆ? ಚಲೋ ಐತಲ್ಲ? ಓಕೆ, ನಾನು ಹಿಂದಕ್ಕೆ ಓದಿದ್ನ್ಯಾ, ಅದು ನೆನಪು ಬಂತ ನಿಮ್ಮ ಕಡೆ ಶೇರ್ ಮಾಡ್ಕೊಳತ್ತೀನಿ ಅಷ್ಟೇ. ಓಕೆ, ನೆಕ್ಸ್ಟ್ ಬಂದು ನಾವು ಎಲ್ಲಿಗಿದ್ವಿ ಅಂತ ನೋಡೋಣ. ಓಕೆ, ಲೈಕ್ ಮಾಡಿರಿ, ಶೇರ್ ಮಾಡಿರಿ, ಕಮೆಂಟ್ ಮಾಡಿರಿ. ನೆಕ್ಸ್ಟ್ ನೋಡ್ಕೊರಿ, ಲೆಸನ್ಗಳು ಹನ್ನೆರಡು ಮುಗ್ದುವು. ಹನ್ನೆರಡು ಮುಗಿದ ನಂತರ ಇಲ್ಲಿ ಚೇಂಜ್ ಕೋರ್ಸ್ ಅಂತ ಬರುತ್ತೆ ನೋಡ್ರಿ ಫ್ರೆಂಡ, ಚಲೋ ತಂಗ ನೋಡ್ಕೊರಿ. ಆಮೇಲೆ ಇಲ್ಲೇ ಕೆಳಗೆ ನೋಡ್ಕೊರಿ, ಸ್ವಲ್ಪ ಕೆಳಗೆ ಬರ್ರಿ, numbers of special course. Okay good. ಇಲ್ಲೇ ಹತ್ತು ಕೀಪ್ಯಾಡ್ ಕೋರ್ಸು. ಇವು ಮೂರು ಟ್ವಿಸ್ಟ್ ಒಂದೊಂದೊಂದೊಂದು ಮುಗಿಬೇಕು ಫ್ರೆಂಡ್ಸ, ನೋಡ್ಕೊರಿ. ಒಂದೊಂದು ಫಸ್ಟ್ ಒಂದೇ ತಗೋತೀನಿ, ಸ್ಟಾರ್ಟ್ ಕೋರ್ಸ್. ಹತ್ತು keypad number pad course one two three. ಒಂದ್ರೊಳಗೆ one to ಒನ್ಲಿಂತ್ರ one point eight ಮಟ್ಟ ಇರ್ತಾವು. ಹಂಗಾರೆ ಒಂದೇದು ಕ್ಲಿಕ್ ಮಾಡಿ ನೋಡುವ. ಓಕೆ, ನೆಕ್ಸ್ಟ್ ಫ್ರೆಂಡ್ಸ್ ನೋಡಾತ್ರಿ, ಕೀಬೋರ್ಡ್ ಮೇಲೆ ಫೋಕಸ್ ಮಾಡೋಣ, ಇದ್ರ ಮೇಲೆ ಫೋಕಸ್ ಮಾಡಿರಿ. ಇಲ್ಲಿ ನೋಡಿ ಫ್ರೆಂಡ್ಸ್, ಕೀಬೋರ್ಡ್ದೊಳಗೆ ಕೈ ಹಿಂಗೆ ಹಿಡಿಬೇಕು. ನಾಲ್ಕು ಐದು ಕಿರುಬೆರಳು ಎಂಟು, ನಾಲ್ಕು ಐದು ಕಿರುಬೆರಳು ಎಂಟು, ಸಾರಿ ನಾಲ್ಕು ಐದು ಆರು, ಸಾರಿ ನಾಲ್ಕು ಐದು ಫ್ರೆಂಡ್ ಐದು ಆರು ಎಂಟು. ನೆಕ್ಸ್ಟ್ ಅದೇ ಥರನಾಗೆ ಆರು ಐದು ಆರು ಐದು ಕೀಬೋರ್ಡ್ ಮೇಲೆ ಹಂಗೆ ನಾಲ್ಕು ಐದು ಹಿಂಗೆ. ಅದೇ ಥರನಾಗಿ ಏನು ಮಾಡಬೇಕು, ಇದನ್ನ ಏನು ಮಾಡ್ಬೇಕು, ಕಂಟಿನ್ಯೂ ಮಾಡ್ಕೊತ ಹೋಗ್ಬೇಕು. ನಿಮ್ಗೆ ಈ ಫಿಂಗರ್ ಮಾತ್ರ ಯೂಸ್ ಆಗುತ್ತೆ, ಯಾವುದು ಈ ಕಡೆದು ತತ್ತೆ. ಆಮೇಲೆ ಈ ಕಡೆದು ಜಾಸ್ತಿ ಯೂಸ್ ಆಗೋದಿಲ್ಲ, ಜಸ್ಟ್ ಫೇಸಿಗರೆ ಅದಕ್ಕೆ ಯೂಸ್ ಆಗುತ್ತೆ. ಇವ ಈ ಥರ ಏನು ಮಾಡಬೇಕು, ನೆಕ್ಸ್ಟ್ ವಿಡಿಯೋನ ನೆಕ್ಸ್ಟ್ ಏನು ಮಾಡ್ಬೇಕು, ನೆಕ್ಸ್ಟ್ ಲೆಸನ್ ಅಷ್ಟು ಲೆಸನ್ನ ಕಂಪ್ಲೀಟ್ ಮಾಡ್ಕೋತಾ ಬರ್ಬೇಕು. ನೆಕ್ಸ್ಟ್ ಹಂಗೆ ಇಲ್ಲಿ ಚೇಂಜ್ ಕೋರ್ಸ್ನಾಗ ಇವು ಮೂರು ಮುಗಿಬೇಕು ಫ್ರೆಂಡ್ಸ್. ಆಮೇಲೆ ಸ್ವಲ್ಪ ಇವು ಮೂರು ಮುಗಿಸ್ಕೊಂಡು ಗೇಮ್ಸ್ ಅಂತ ಬರುತ್ತೆ, ಇಲ್ಲಿ ನೋಡ್ಕೊರಿ, ಗೇಮ್ಸ್ ಕ್ಲಿಕ್ ಮಾಡತ್ತೀನಿ.
ಇಲ್ಲ ಎ ಟು ಜೆಡ್ ಒಂದು ಸ್ವಲ್ಪ ಚಿಕ್ಕ ಚಿಕ್ಕ ಪುಟ್ಟ ಪುಟ್ಟ ಗೇಮ್ ಇರ್ತಾವನ್ನ ಆಡೋರಿ, ಚಂದ ಬರುತ್ತೆ. ನೆಕ್ಸ್ಟ್ ಅಂತ ನೋಡ್ಕೊರಿ. ನೋಡ್ರಿ, ಇವು ಇವು ಏನಂತ ಬಬಲ್ ಅಂತ ಕರಿತೀವಿ ಅಕ್ಕ. ಬಬಲ್ ಬಬಲ್ ಅಂದ್ರೆ ಗೊತ್ತೈತಲ್ಲ, ಗುಳ್ಳಿ. ಹಾಂ, ಗುಳ್ಳಿ ಹೊಡಿಯೋಣ ಈಗ. ನೋಡ್ರಿ, B U V O L ಈ ಥರ ಅವು ಏನೇನು ಅಕ್ಷರ ಬರುತ್ತವಲ್ಲ ಸ್ಕ್ರೀನ್ ಮೇಲೆ, ಅವು ನೋಡ್ಕೊತ ಹೋಗ್ರಿ. ಆ ಗುಳ್ಳಿದಾಗ್ತಾವೆ, ನಿಮಗೆ ಮಾರ್ಕ್ಸ್ ಕೂಡ ಕೌಂಟ್ ಆಗಿರುತ್ತೆ ಫ್ರೆಂಡ್ಸ್. ನೋಡ್ಕೊರಿ, ನೀವು ಹೆಂಗೆ ಗುಳ್ಳಿ ಹೊಡಿತೀರಿ ಮಾರ್ಕ್ಸ್ ಕೌಂಟ್ ಆಗಿರ್ತೈತಿ. ನೋಡ್ರಿ, ಐವತ್ತು ಆತು, ಗೋ ಡಬ್ಲ್ಯೂ ಹೊಡ್ನ್ಯಾ, ಗೋ ಐವತ್ತೈದು ಆತು, ಜೆ ಹೊಡಿದ್ನ್ಯಾ. ನೋಡಿರಿ, ಒಂದೊಂದಕ್ಕೂ ಎಷ್ಟು ಮಾರ್ಕ್ಸ್ ಕೊಡತೈತಿ? ಐದೈದು ಮಾರ್ಕ್ಸ್ ಕೊಡತೈತಿ ನಿಮ್ಗೆ. ಅದು ಫೋಕಸ್ ಮಾಡಿರಿ. ಓಕೆ ಫ್ರೆಂಡ್ಸ್, ನೀವು ಫೋಕಸ್ ಮಾಡಿರಿ. ನಿಮ್ಮ ಕಡೆ ಇದ್ರೆ ಇದನ್ನ ಹಾಕೋರಿ, ಇಲ್ಲಕಂದ್ರೆ ಗೂಗಲ್ನ ಸರ್ಚ್ ಮಾಡಿದ್ರು ಟೈಪಿಂಗ್ ಮಾಸ್ಟರ್ನ ಹಾಕೊಳಕ್ಕೆ ಬರುತ್ತೆ. ಓಕೆ, ನೆಕ್ಸ್ಟ್ ಇಲ್ಲಿನೂ ಬರ್ತಾವೆ ಫ್ರೆಂಡ್ಸ್ ನಂಬರ್ಸ್. ವರ್ಡ್ ಟ್ರಿಸ್ ಅಂತ ಗೇಮ, ನಂಬರ್ಸ್ ಸ್ಟಾರ್ಟ್. ಇಲ್ಲಿ ನೆಕ್ಸ್ಟ್ ಅಂತ ಆಪ್ಷನ್ ಇರುತ್ತೆ, ನೆಕ್ಸ್ಟನ್ನ ಪ್ರೆಸ್ ಮಾಡಿರಿ. ನೋಡಿರಿ, ಜೀರೋ ಏಟ್ ಫೋರ್ ಒನ್ ಇದು ಇಲ್ಲಿ ಬರೋ ರೀತಿಗೆ ನಾವು ಏನು ಮಾಡ್ಬೇಕು, ಟೈಪ್ ಮಾಡ್ಬೇಕು ರೀ. Zero eight four one space. ನೋಡಿರಿ, ಒಂದಕ್ಕೆ ಎಷ್ಟು ಮಾರ್ಕ್ಸ್ ಕೊಡ್ತು ನೀವೆಲ್ಲ ಅನ್ಕೊಳತ್ತಿರಲ್ಲ, ಹದಿಮೂರು ಮಾರ್ಕ್ಸು, ಮೂವತ್ತು ಒಂದು, ಮತ್ತು space zero one four four space thirty two seven five seven space. ನೋಡಿರಿ, ನಾನೀಗ ಎಪ್ಪತ್ತೆಂಟು ಮಾರ್ಕ್ಸ್ ತಗೊಂಡೆ. ಇದೇ ಥರ ನೀವು ಒಂದೊಂದನ್ನು ಮಾಡ್ಕೋತೋಗ್ಬೇಕು ಫ್ರೆಂಡ್ಸ್. ಆಮೇಲೆ ನೇಮ್ಸ್ ಬರ್ತಾವೆ, ಈಸಿ ವರ್ಡ್ ಬರ್ತಾವೆ, ಕಂಟ್ರಿ, ಇವನ್ನೆಲ್ಲ ಮುಗಿಸ್ಕೋರಿ. ಆಮೇಲೆ ಇಲ್ಲಿ ಮಗ್ಲ ಕ್ಲೌಡ್ ಅಂತ ಬರ ಕ್ಲೌಡ್ ಅಂತ ಏನು ಹೇಳ್ರಿ ನೋಡೋಣ, ಮೋಡ. ನೋಡ್ರಿ, ಇಲ್ಲಿ ಮೋಡಗಳು ಬರ್ತಾವೆ ನೋಡ್ರಿ, ಇಲ್ಲಿ ಎಷ್ಟು ಚಂದ ಬರ್ತಾವೆ ನೋಡ್ರಿ. ಬಂತ ಇಲ್ಲಿ ಈ ಮೋಡದ ಮೇಲೆ ಈ ಯೆಲ್ಲೋ ಕಲರ್ ಬಾಕ್ಸ್ ಹಾಕಿರ್ತೈತಿ, zero eight five double two enter. ನೋಡ್ರಿ, ಮೋಡ ಮಾಯಾತ. ಹ್ಞೂ ಹದಿನೈದು ಮಾರ್ಕ್ಸ್ ಬಂದು ತಗಲಿಕ್ಕೆ. ನೆಕ್ಸ್ಟ್ ರೀ ನೋಡ್ರಿ, ಇಲ್ಲಿ ಜೀರೋ ಒನ್ ನೀವು ಇಲ್ಲಿ ಹೆಂಗೆ ಹೋಗ್ಬೇಕಂತ ಯೋಚನೆ ಮಾಡಬೇಡ್ರಿ, ಎಂಟ್ರ್ ಹೊಡೆದು ಬಿಡ್ರಿ. ಎಂಟ್ರ್ ಹೊಡಿರೆ ಇಲ್ಲಿ ಬಂದ್ಬಿಡುತ್ತೆ. Zero one double four enter, five four six six enter. ಹಿಂಗೆ ಮಾಡ್ಕೊತೋಗ್ರಿ. ಅಂದ್ ಅಷ್ಟು ಈಗ ಒಂದು ತೋರ್ಸಿನಲ್ಲ ವಿಡಿಯೋದೊಳಗೆ, ಹಂಗೆ ಮಾಡ್ಕೊತೋಗ್ರಿ, ಗೊತ್ತಾತ್ರಿ? ಒಂದು ವೇಳೆ ಇಲ್ರಿ ನಾವು ಕ್ಲೌಡಿಂದ ಮುಂದೆ ಹೋಗ್ಬಿಟ್ಟಿವಿ ಮತ್ತು ನಮ್ಗೆ ಹಿಂದೆ ಬರೋದು ಹೆಂಗೆ? ಈಗ ನೋಡ್ರಿ, ಫಾರ್ ಎಕ್ಸಾಂಪಲ್ ಸ್ಕ್ರೀನ್ ಮೇಲೆ ನೋಡ್ಕೊರಿ. ಈಗ ನೋಡ್ರಿ, ನಾ ಇದನ್ನ ಸುಮ್ಮನೆ ಬಿಟ್ಕೊಂಡು ಹಿಂದೆ ಬರತ್ತೀನಿ. ಈಗ ಹಿಂದೆ ಬಂದೆ, ಇದು ಹಿಂದೆ ಬಿಟ್ಟಿವಲ್ಪ ಹೆಂಗೆ ಹೋಗೋದು ಅಂದ್ರೆ ಬ್ಯಾಕ್ ಸ್ಪೇಸ್ ಇರುತ್ತಲ್ಲ, ಬ್ಯಾಕ್ ಸ್ಪೇಸ್ ನೋಡ್ರಿ. ಪುಷ್ಟು ಮುಗಿಸ್ಕೋತೀನಿ ನೋಡ್ರಿ. ನೋಡ್ರಿ ಬಂದೆಲ್ಲ ನೋಡ್ರಿ, thirty two four seven five seven seven nine three double. ನೋಡ್ರಿ, ಮುಂದೆ ಹೋಗೋಕೆ ಬರ್ತೈತಿ. ಹೀ ಮುಂದೆ ಹೋಗಿದ್ರೆ ಬ್ಯಾಕ್ ಸ್ಪೇಸ್ ಹೊಡೆದು ಹಿಂದೆ ಬರ್ರಿ, ಹಿಂದೆ ಹೋಗಿದ್ರೆ ಎಂಟು ಹೊಡೆದು ಮುಂದೆ ಬರ್ರಿ, ಅಷ್ಟೆ.
ಓಕೆ, ನೆಕ್ಸ್ಟ್ ಗೇಮ್ ಇಲ್ಲಿ ನೋಡ್ರಿ, A B C speed course A to Z. ಇದನ್ನಂತೂ ಫಾಸ್ಟಾಗಿ ಮಾಡ್ಬೇಕು. ನೀವೇನು ಎ ಬಿ ಸಿ ನೋಡ್ರಿ, ಗೋಲೆ ಚಂದ ಬರತೈತಿ. A B C D E F G H I J K L M N O P Q R S T U V W X Y Z. ನನ್ನ ಸ್ಕೋರು ಎರಡು ಸಾವಿರದ ಎರಡು ನೂರ ನಾಲ್ಕು. ಇಷ್ಟು ಸ್ಕೋರ್ ಬಂತ ಫ್ರೆಂಡ್ಸ್. ನೋಡಿದ್ರಲ್ಲ, ಇವನಷ್ಟು ಸ್ವಲ್ಪ ಮನೆಯೊಳಗೆ ಏನು ಮಾಡಿರಿ, ಪ್ರಾಕ್ಟೀಸ್ ಮಾಡಿರಿ. ವಿಡಿಯೋ ಇಷ್ಟ ಆಗಿದ್ರೆ ಲೈಕ್ ಮಾಡಿರಿ, ಶೇರ್ ಮಾಡಿರಿ, ಕಮೆಂಟ್ ಮಾಡಿರಿ. Miss you all friends. Thanks for watching.